ಇಂದು ಮನ್ಮಥನಾಗಿ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ, ಕಾಮಿಡಿಯಾಗಿ ಚೆನ್ನಾಗಿದೆ.
ಚೆನ್ನಾಗಿದೆ. ನಾನು ಆಕ್ಟ್ ಮಾಡಿದ್ದೀನಿ, ಎಲ್ಲರೂ ನೋಡಿ ಅಂತ.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಚಿತ್ರಮಂದಿರದಲ್ಲಿ ಬಂದು ನೋಡಿ. Cinema ತುಂಬಾ ಚೆನ್ನಾಗಿದೆ. ಹೆಣ್ಣಿನ ಅರ್ಥ ಮಾಡ್ಕೊಳ್ಳುವಂಥ ಸ್ಟೋರಿ, Comedy ಇದೆ, ಫೀಲಿಂಗ್ ಇದೆ. ಬಂದು ನೋಡಿ. Thanks.
ನನ್ನ ಹೆಸರು ದುಬೈ ರಫೀಕ್ ಅಂತ. ನಾನು ಒಬ್ಬ ಆರ್ಟಿಸ್ಟ್. Cinema ನೋಡಿದೆ, Cinema ತುಂಬ ಚೆನ್ನಾಗಿದೆ, ನ್ಯಾಚುರಲ್ ಆಗಿದೆ ಸರ್. Cinema ಸಿನಿಮಾಟಿಕ್ ಥರ ಮಾಡಿಲ್ಲ ಇವರು. ನ್ಯಾಚುರಲ್ ಫೈಟ್ ಮಾಡಿದ್ದಾರೆ, ನ್ಯಾಚುರಲ್ ಡೈಲಾಗ್ಸ್ ಇದೆ, Comedy ಕೂಡ ಚೆನ್ನಾಗಿದೆ, ಹೀರೋ ಕೂಡ ಚೆನ್ನಾಗಿ ಮಾಡಿದ್ದಾರೆ, ಸಾಂಗ್ ತುಂಬ ಚೆನ್ನಾಗಿದೆ, ಮ್ಯೂಸಿಕ್ ಕೂಡ ಚೆನ್ನಾಗಿದೆ. ನಮ್ಮ Kannada ಜನತೆ ನೋಡಿ ಎಲ್ಲ ಆಶೀರ್ವಾದ ಮಾಡ್ತಾರೆ.
ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಹೀರೋ ಆಗಿ ಸುಬ್ರಹ್ಮಣ್ಯ ಅವರು ಇದ್ದಾರೆ. ಅವರು ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಕಾಮಿಡಿಯಾಗೂ ಕೂಡ ಅವರು ಅವರಲ್ಲಿ ಪ್ರಯತ್ನ ಮಾಡಿದ್ದಾರೆ, ಕೊಟ್ಟಿದ್ದಾರೆ. ಒಳ್ಳೆ Comedy ಇದೆ. ಸುಮಾರು ಒಂದು 4-5 ಹಾಡು ಕೂಡ ಮಾಡಿದ್ದಾರೆ. ಸೀನರೀಸ್ ಎಲ್ಲ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಅವರು ಹೊಸ ಪ್ರಯತ್ನ ಅನ್ಕೊಬೋದು. ಅವರು ಈ ರೀತಿಯಾದ ಪ್ರಯತ್ನನ ಮಾಡಿ ಅದೊಂದೇ ಅಲ್ಲದೆ ಸಮಾಜಕ್ಕೆ ಒಂದು ಮುಖ್ಯವಾದಂಥ ಒಂದು ಸಂದೇಶನ ಕೊಟ್ಟಿದ್ದಾರೆ. ಯುವಕರು ಯಾವ ರೀತಿ ಇರಬೇಕು ಒಂದು ವಯಸ್ಕರಲ್ಲಿ, ಅದನ್ನು ಯಾವ ರೀತಿ ಇಟ್ಕೊಂಡ್ರೆ ನಮ್ಮ ಜೀವನ ಚೆನ್ನಾಗಿರುತ್ತೆ, ಯಾವ ರೀತಿ ಇರಬೇಕು ಅನ್ನೋದನ್ನ ಒಂದು ಇವತ್ತಿನ ಕಾಲಘಟ್ಟಕ್ಕೆ ಸರಿಯಾಗಿ ಅವರು ಈ ಸಿನಿಮಾನ ತೆಗೆದಿದ್ದಾರೆ. ಮತ್ತು ಎಲ್ಲ ರೀತಿಯಾದ ಒಂದು ಡೈಲಾಗ್ಸ್ ಆಗಿರ್ಬೋದು, ಒಂದು ಪಂಚಿಂಗ್ ಆಗಿರ್ಬೋದು, ಒಂದು ಹಾಡಾಗಿರ್ಬೋದು, ಮತ್ತು ಸೀನರೀಸ್ ಆಗಿರ್ಬೋದು, ಎಲ್ಲ ಭಾಳ ಚೆನ್ನಾಗಿದೆ. ಒಂದ್ಸಲ ಎಲ್ಲರೂ ನೋಡಬೇಕಾದಂಥ ಒಂದು Cinema, ಹೊಸ ಪ್ರಯತ್ನ ಮಾಡಿದ್ದಾರೆ. ಮತ್ತು Mr and Mrs Manmatha ಇದು ಯಶಸ್ವಿ ಆಗಲಿ ಅಂತೇಳಿ ನಾವು ಹಾರೈಸ್ತೀವಿ.
ಅದ್ಭುತವಾಗಿ ನಮ್ಮ ಸ್ನೇಹಿತರೆ ಯಾರೋ ಸುಬ್ರಹ್ಮಣ್ಯ ಅಂತ, ಅವರ ಗೀತರ ಅವರೇ ಡೈರೆಕ್ಟ್ರು, ಅವರೇ ಆಕ್ಟ್ರು, ಅವರೇ ಪ್ರೊಡ್ಯೂಸರು. ನಮಗೂ ಒಂದು ಸಣ್ಣ ಪಾತ್ರವನ್ನು ವಹಿಸ್ಕೊಟ್ಟಿದ್ದಾರೆ. ಅದರಲ್ಲಿ ನಾಟಿ ವೈದಿಕ ಡಾಕ್ಟ್ರು ಅಂತ ಒಂದು ಸಣ್ಣ ಪಾತ್ರ ನಾನು ಮಾಡಿದ್ದೀನಿ. ಅದ್ಭುತವಾಗಿದೆ. ಒಂದು ಪ್ರೇಕ್ಷಕರಿಗೆ ಫ್ಯಾಮಿಲಿ ಒಂದು ಇದರಲ್ಲಿ ಯಾವ ಥರ ಬಾಳಬೇಕು, ಮದುವೆ ಮುಂಚೆ ಹೆಂಗಿರ್ಬೇಕು, ಮದುವೆ ಆದಮೇಲೆ ಯಾವ ಥರ ಇರಬೇಕು ಅನ್ನೋದು ಒಂದು ಉದ್ದೇಶದಿಂದ ಒಂದು ಫ್ಯಾಮಿಲಿ ಒಂದು ಇದರಲ್ಲಿದೆ.
Mr and Mrs Manmatha ಮೊಟ್ಟ ಮೊದಲ ಬಾರಿಗೆ ನಮ್ಮ Kannada ರಾಜಸ್ಥಾನಕ್ಕೆ, ನಮ್ಮ Karnataka ಕ್ಕೆ ಈ ಚಿತ್ರ ಬಂದಿದೆ. ನಮ್ಮ ಕನ್ನಡವರಿಗೆಲ್ಲೂ ಒಳ್ಳೆ ಸಂತೋಷವಾಗಿದ ಸುದ್ದಿ. ಈ ಚಲನಚಿತ್ರದಲ್ಲಿ ಒಳ್ಳೆ Comedy ಇದೆ, ಒಳ್ಳೆ ಎಮೋಷನಲ್ ಸೀನ್ ಇದೆ, ಒಳ್ಳೆ ಫೈಟ್ ಸೀನ್ ಇದೆ, ಇದರ ಒಳ್ಳೆ ಮೆಸೇಜ್ ಇದೆ. ನಾವು ಎಲ್ಲ ಪ್ರತಿಯೊಬ್ಬರು ನೋಡಬೇಕಾಗಿರೋ ಚಿತ್ರ ಇದು. ಒಳ್ಳೆ ಚೆನ್ನಾಗಿದೆ ಮೂವಿ, ಎಕ್ಸಲೆಂಟ್ ಆಗಿದೆ. ಎಷ್ಟು ಹೋಗಿ ಕುತ್ಕೊಂಡಿದ್ದ ತಡ ಹಂಗೆ ಪಿಕ್ಚರ್ ಎಂಡ್ ಆಯ್ತದೆ, ಅಷ್ಟು ಚೆನ್ನಾಗಿದೆ, ಅಷ್ಟು ಫಾಸ್ಟ್ ಆಗಿದೆ ಮೂವಿ, ತುಂಬ ಚೆನ್ನಾಗಿದೆ, ಎಕ್ಸಲೆಂಟ್ ಆಗಿದೆ. Mr and Mrs Manmatha ಮತ್ತು ಜಾಕ್ ಅಂಡ್ ಜಿಲ್ ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಮಿಸ್ಟರ್ ಅಂಡ್ Manmatha ಅವರು ಚೆನ್ನಾಗಿ ಈ ವಯಸ್ಸಿನಲ್ಲೂ ಕೂಡ ಕಾಶಿನಾಥ್ ಥರ ಅವರು ಒಂದು ಒಳ್ಳೆ ಹೀರೋ ಆಗಿ ನಮ್ಮ ಚಲನಚಿತ್ರಕ್ಕೆ ಸಿಕ್ಕಿದ್ದು ಒಂದು ಪೊಕ್ಕಿಶ ಅಂತ ಕೂಡ ನಾವು ಹೇಳ್ಬೋದು.
ಮಿಸ್ಟರ್ Manmatha ಪಿಕ್ಚರ್ ಇದು ಫ್ಯಾಮಿಲಿ ನೋಡಬೇಕಾದಂಥ ಪಿಕ್ಚರು. ಇದನ್ನು ನೋಡಿ ನಮ್ಮ ಎಲ್ಲ ಸಂತೋಷ ಪಡಿ ಇನ್ನು ಮುಂದೆ ಥಿಯೇಟ್ರಲ್ಲೇ ಬಂದು ಎಲ್ಲ ನೋಡಿ, ಚೆನ್ನಾಗಿದೆ ಪಿಕ್ಚರು ಎಲ್ಲರೂ.
ನಮ್ಮ ತಿಗಳ ಜನಾಂಗದ ಮೊಟ್ಟ ಮೊದಲನೇ ಬಾರಿಗೆ Kannada ಚಲನಚಿತ್ರ ಮತ್ತು ಅಂದು ಕಾಶಿನಾಥ್ ಇಂದು ಮನ್ಮಥನಾಗಿ ಈ ಸಿನಿಮಾದಲ್ಲಿ ಒಂದು Comedy ಮತ್ತು ಒಂದು ಈ ಕಾಲದ ಜನಗಳ ಹುಡುಗರಿಗೆ ಒಂದು ಮೆಸೇಜ್ ಬಂದಂಗೆ ಒಂದು ಚೆನ್ನಾಗಿದೆ. ಮುಂದಕ್ಕೆ Kannada ಚಿತ್ರದಲ್ಲಿ ಇದೇ ಥರ ಮಾಡಬೇಕು, ಬರಬೇಕು ಅಂತ ಒಂದು ನಮಸ್ಕಾರ.
This is, I can say, this is one of the new generation movie for these kind of people, because everywhere ಎಲ್ಲಿ ನೋಡಿದ್ರು ಈ ಡಿವೋರ್ಸು ಅದು ಇದು ಅಂತ ಆಗುತ್ತೆ. ಇದಕ್ಕಿದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಈ ಮೆಸೇಜ್ ಅದು that I can say ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇದೆ ಇದರಲ್ಲಿ, ಆಮೇಲೆ ಒಳ್ಳೆ ಮೆಸೇಜಸ್ಸು ಇದೆ ಅದರಲ್ಲಿ. ಇವ್ರು ಏನು ಮಾಡಿದಾರೋ, because is one of the director and hero, okay, ಒಳ್ಳೆ ಕೋಪ್ರೇಷನ್ ಇದೆ ಇದರಲ್ಲಿ. ನಂದು ಹಂಬಲ್ ರಿಕ್ವೆಸ್ಟ್ ಏನಂತಂದರೆ, ನಮ್ಮ ನ್ಯೂ ಜನ್ರೇಷನ್ ಪ್ರೊಡ್ಯೂಸರ್ಸು ಇಂಥವ್ರನ್ನ ಲಿಫ್ಟ್ ಮಾಡಿದ್ರೆ ಈ ಥರ ಹತ್ತ ಅಂತ ಜನ ಬರ್ಬೋದು. ಇವಾಗ ನಾವು ಅವತ್ತು ಅಂದು ಕಾಶಿನಾಥ್ ಅಂದ್ವಿ, is today is no more. ಅದೇ ಇವತ್ತು ಕಾಶಿನಾಥ್ ಇದ್ದಾರೆ ಅಂತಲೇ ನಾನು ಬಯಸ್ತಾ ಇದ್ದೀನಿ. ಆ ಥರ ಕಾಶಿನಾಥ್ನ ಇವ್ರನ್ನೂ ಕೂಡ ಅದೇ ಪೊಸಿಷನ್ಗೆ ಬೆಳೆಸ್ಬೋದಂತ ನನ್ನ ಒಂದು ಮೆಸೇಜ್. But wonderful.
ಇದು 25ನೇ ವಾರ ಸಂಯೋಜಿತ 175 ದಿನ. ಎಲ್ಲ 175 ಡೇಸ್ ಇದು 25ನೇ ವಾರ ಸಂಯೋಜಿತ. 100 ಡೇಸ್ ಕಾಡುಗೋಡಿಲ್ಲ ಆಯಿತು, 50 ಡೇಸ್ ಹೊಸೂರಲ್ಲಿ ಆಯಿತು.
ಸರ್, ಇಷ್ಟು ದಿನ ಓಡಿದೆ.
ಹೌದು.
ಹೆಂಗೆ ಸರ್, ಎಷ್ಟು ಖುಷಿ ಇದೆ ನಿಮ್ಗೆ, ಏನಿದೆ?
ಅಂದ್ರೆ ಇಷ್ಟು ದಿನ ಓಡಿದ್ರು ಜನ ಇಷ್ಟು ಜನ ನೋಡ್ತಾ ಇದಾರಲ್ಲ, ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲ ಆಡಿಯನ್ಸ್ ಬಂದು ಥಿಯೇಟ್ರಲ್ಲಿ ನೋಡ್ಬೇಕಂತ ನಮಗೂ ಖುಷಿ ಆಗ್ತಾ ಇದೆ. ಈಗ ಟಿಕೆಟ್ ಬೆಲೆ 50 ರೂಪಾಯಿ ಮಾಡಿದ್ದೀನಿ. ಇದೇ ಕೆಂಪೇಗೌಡ ರಸ್ತೆಯಲ್ಲಿ ಯಾರು ಮಾಡಿದ್ರೆ 40 ವರ್ಷದ ಇತಿಹಾಸದಲ್ಲಿ 50 ರೂಪಾಯಿ ಮಾಡಿರೋದು ನಾನೇ. ಈ Cinema ಎಲ್ಲ ನೋಡಿ ಅಂತ.
ಇರೋರು ಇಲ್ದಿರೋರು ಎಲ್ಲ ನೋಡಲಿ, ಬಡವರು ಇದ್ದಾರೆ, ಶ್ರೀಮಂತರು ಇದ್ದಾರೆ ಅಂದ್ರೆ 50 ರೂಪಾಯಿ ಕೊಟ್ಟು Cinema ನೋಡಲಿ ಅಂತ ಹೇಳ್ಬಿಟ್ಟು ಟಿಕೆಟ್ ಬೆಲೆ ಕಮ್ಮಿ ಮಾಡಿದ್ದೀನಿ.
ಸರ್, ಒಂದಷ್ಟು ಯುವಕರಿಗೆ ಇನ್ಸ್ಪೈರ್ ಅಂತ ಹೇಳಿದ್ರು ಕೆಲವರು ಇಲ್ಲಿ ರಿವ್ಯೂ ಅಲ್ಲಿ. ಏನ್ ಅನ್ಸುತ್ತೆ ಸರ್ ನಿಮ್ಗೆ ಹೇಳಿದಾಗ?
ಅರ್ಥ ಆಗಿಲ್ಲ.
ನೀವು ಇನ್ಸ್ಪೈರ್ ಅಂತ ಕೆಲವು ಯುವಕರಿಗೆ.
ಯುವಕರಿಗೆ ನೀವು ಇನ್ಸ್ಪೈರ್ ಆಗಿದ್ದೀರಾ, ಅದಕ್ಕೆ ಯುವಕರಿಗೆ ಏನ್ ಮೆಸೇಜ್ ಕೊಡ್ತೀರಾ?
ಅದು ಫಸ್ಟ್ ಅಪ್ ನಾವು ಹೇಳಿದ್ವಿ 18 ವರ್ಷದ ಮೇಲ್ಪಟ್ಟು ಜನ ನೋಡಬೇಕು ಅಂತ ಹೇಳ್ಬಿಟ್ಟು, ಬಟ್ ಅವರು ಆಗಿದ್ದಾರೆ. ಬಟ್ ನಮಗೂ ಖುಷಿ ಆಗ್ತಾ ಇದೆ. ನೋಡಲಿ ಎಲ್ಲ ಜನ ಹಂಗೆ ನೋಡಲಿ.
ಅವರು ಕೇಳ್ತಿರೋ ಉದ್ದೇಶ ಬೇರೆ, ಅದಕ್ಕೆ ನಾನು ಪ್ಲಸ್ ಪಾಯಿಂಟ್ ಹೇಳ್ತೇನೆ.
ಹಾಂ ಹಾಂ ಹೇಳಿ ಹೇಳಿ.
ಏನಂದ್ರೆ, ಯುವಕರು ಈ ಚಿತ್ರದಿಂದ ಕಲಿಯಬೇಕಾದ ಬಳದಲ್ಲಿ ನಾವು ವೈವಾಹಿಕ ಜೀವನಕ್ಕೆ ಬರೋಕ್ಕಿಂತ ಮುಂಚೆ ನಾವು ಎಂತೆಂಥ ಆಟಗಳನ್ನು ಆಡಿ ಇಲ್ಲಿ ಬರ್ತೀವಿ, ಆವಾಗ ವೈವಾಹಿಕ ಜೀವನದಲ್ಲಿ ಏನು ತೊಂದರೆ ಆಗ್ಬೋದು, ಅದಕ್ಕೆ ಹೇಗೆ ಪರಿಹಾರ ಹುಡುಕ್ಬೇಕು ಅನ್ನೋದನ್ನ ಒಂದು ಸಂದೇಶವನ್ನು ಇವರು ಕೊಟ್ಟಿದ್ದಾರೆ. ಇದು ನಿಜವಾಗಲೂ ಈ ಸಂದೇಶ ಪ್ರತಿಯೊಬ್ಬ ಯುವಕರಿಗೂ ಪ್ರತಿಯೊಬ್ಬ ಫ್ಯಾಮಿಲಿಯವ್ರಿಗೂ ತಿಳ್ಕೊಬೇಕಾದ ವಿಷಯ. ಯೌವನದಲ್ಲಿ ನಾವೆಲ್ಲ ಆಟ ಆಡಿರ್ತೀವಿ, ಅದು ಎಲ್ಲರ ಚಿಂತನೆ ಇರುತ್ತೆ. ಯೌವನದಲ್ಲಿ ನಾವು ಆ ಹುಡುಗಿನ ನೋಡಿದೆ, ಈ ಹುಡುಗಿನ ನೋಡಿದೆ, ಅದೆಲ್ಲ ಇರುತ್ತೆ. ಆದರೆ ಸಂಸಾರ ಆದಮೇಲೆ ಅವಳ ಜೊತೆ ಹೇಗೆ ನಡ್ಕೋಬೇಕು, ಆ ಸಂಸಾರ ಆದಂತಹ ಹೆಂಡತಿ ಇವರ ಜೊತೆ ಹೇಗೆ ನಡ್ಕೊಳ್ಬೇಕು ಅನ್ನೋದನ್ನು ತೋರಿಸಿದ್ದಾರೆ. ಇದರಿಂದ ಇದು ಉತ್ತಮವಾದ ಸಂದೇಶ ನೀಡಿರತಕ್ಕಂಥ ಚಿತ್ರ. ಒಂದು ಇತ್ತೀಚಿನ ಜನರೇಷನಲ್ಲಿ ಒಂದು ಥಿಯೇಟ್ರಲ್ಲಿ 175 ದಿವಸ ಒಂದು ಚಿತ್ರ ಓಡಿದೆ ಅಂದರೆ ಅದಕ್ಕಿಂತ ಹಿರಿಮೆ ಬೇರೊಂದಿಲ್ಲ. ಮತ್ತೆ ಇವರು ನಮ್ಮ ಗ್ರಾಮೀಣ ಪ್ರತಿಭೆ, ನಮ್ಮ ರಾಮಗೊಂಡಳ್ಳಿಯಿಂದ ಬಂದಿದ್ದಾರೆ. ಅದು ಸಿಟಿಗೆ ಈಗ ಸೇರಿರ್ಬೋದು, ನಾವೆಲ್ಲ ಹೋದಾಗ ಅದು ಬೆಂಗಳೂರಿಗೆ ಒಂದು ದೂರದ ಊರು. ಅಲ್ಲಿಂದ ಈ ಪ್ರತಿಭೆ ಬಂದು ಈ ಒಂದು ಸಾಧನೆ ಮಾಡಿದ್ದಾರೆ ಅಂದರೆ ನಮ್ಮ ಎಲ್ಲರಿಗೂ ಸಂತೋಷ. ಈ ಚಿತ್ರವನ್ನ 175 ದಿವಸದಿಂದ ನಮ್ಮ ರಾಜ್ಕುಮಾರ್ ಅವರ ಚಿತ್ರ ಓಡಿತ್ತು, 365 ದಿವಸ ಓಡಿತ್ತು. ಅದೇ ಫಸ್ಟ್ ಪಿಕ್ಚರು ಬಂಗಾರದ ಮನುಷ್ಯ. ಆ ಥರ ಈ ಚಿತ್ರನ ಓಡ್ಲಿ ಅಂತ ನಾವು ಆಶಿಸ್ತೇನೆ.
Thank you sir. Madam ಬನ್ನಿ.